ನಮಸ್ಕಾರ ಪ್ರಿಯ ವೀಕ್ಷಕರೇ, ಆಧುನಿಕ ಭಾರತದ ಸಾಹಿತ್ಯ ಲೋಕದ ಒಬ್ಬ ಮುಖ್ಯ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪ ಅವರು ವಿಧಿವಶರಾಗಿದ್ದಾರೆ. ಅವರು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಅವರು ಕೊನೆಯುಸಿರನ್ನು ಎಳೆದಿದ್ದಾರೆ. ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂಥೇಳಿ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ದಾರೆ. ವಿಭಿನ್ನ ಶೈಲಿಯ ಬರಹ, ಹಾಗೆಯೇ ಯಾರು ಒಪ್ಪಲಿ ಬಿಡ್ಲಿ ತನ್ನದೇ ಆದಂತಹ ದೃಷ್ಟಿಕೋನ ಮತ್ತು ಗ್ರಹಿಕೆಯ ಮೂಲಕ ಭಾರತ ಸಾಹಿತ್ಯ ರಂಗವನ್ನು ತನ್ನದೇ ಆದ ರೀತಿಯಿಂದಾಗಿ ಶ್ರೀಮಂತಗೊಳಿಸಿದ್ದ ಸಾಹಿತಿ ಎಸ್.ಎಲ್. ಭೈರಪ್ಪ. ಹಾಗೆಯೇ ಆಗಾಗ್ಗೆ ವಿವಾದಗಳ ಬಿರುಗಾಳಿಯನ್ನೂ ಸೃಷ್ಟಿಸುತ್ತಿದ್ದ ಸಾಹಿತಿ ಭೈರಪ್ಪನವರು. ಹಾಗಾದರೆ ಭೈರಪ್ಪನವರು ನಡೆದು ಬಂದ ರೀತಿ ಹೇಗಿತ್ತು, ಯಾವ ಯಾವ ಅಂಶಗಳು ಅವರ ಮೇಲೆ ಪ್ರಭಾವ ಬೀರಿದ್ವು ಮತ್ತು ಅವರ ದೃಷ್ಟಿಕೋನ ಹೇಗಿತ್ತು, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಎಸ್.ಎಲ್. ಭೈರಪ್ಪ ಕನ್ನಡದ ಸ್ಟಾರ್ ಬರಹಗಾರ. ಅಂದರೆ ಮುದ್ರಣಕ್ಕೆ ಮೊದಲೇ ಅವರ ಕೃತಿಗಳು, ಅವರ ಬರಹಗಳು, ಅವರ ಕಾದಂಬರಿಗಳನ್ನು ಓದುಗ ಕಾಯ್ತಾ ಇದ್ದ. ಮೊದಲೇ ಹಣವನ್ನು ಕೊಟ್ಟು ಅದನ್ನು ಮುಂಗಡ ಬುಕ್ ಮಾಡಿಸ್ಕೋತಿದ್ರು. ಹಾಗೆಯೇ ಅವರ ಕೃತಿಗಳ ಮರುಮುದ್ರಣ ಅದು ದಾಖಲೆಯನ್ನೇ ಸೃಷ್ಟಿಸಿದೆ. ಬೇಕಾದಷ್ಟು ಕೃತಿಗಳು ಮರುಮುದ್ರಣವನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಕಂಡಿವೆ ಅನ್ನೋದು ಒಬ್ಬ ಲೇಖಕನಿಗೆ ದಕ್ಕುವಂತಹ ಹಿರಿಮೆ. ಇಂಥದ್ದೊಂದು ಶಕ್ತಿ ಭೈರಪ್ಪನವರಿಗೆ ಹೇಗೆ ದಕ್ತು ಮತ್ತು ಇಂಥದ್ದೊಂದು ವಿಭಿನ್ನವಾದಂತಹ ಗ್ರಹಿಕೆಯನ್ನ ಅವರು ಹೇಗೆ ರೂಢಿ ಮಾಡಿಕೊಂಡ್ರು? ಸಾಮಾನ್ಯವಾಗಿ ನಾವು ಕನ್ನಡ ಸಾಹಿತ್ಯದ ಇತಿಹಾಸವನ್ನು ನೋಡಿದಾಗ ನವೋದಯ, ನವ್ಯೋತ್ತರ, ಬಂಡಾಯ, ದಲಿತ ಹೀಗೆ ಬೇಕಾದಷ್ಟು ಪಂಥಗಳಿವೆ. ಈ ಯಾವುದೇ ಪಂಥಕ್ಕೆ ಸೇರದಂತಹ ವಿಶಿಷ್ಟ ಬರಹಗಾರ ಎಸ್.ಎಲ್. ಭೈರಪ್ಪ. ಯಾರು ಒಪ್ಪಲಿ ಒಪ್ಪದಲೇ ಇರಲಿ, ಅವ್ರನ್ನ ಮೆಚ್ಚುವ, ಅವರ ಕೃತಿಗಳನ್ನು ಕೊಂಡು ಓದುವ ಒಂದು ದೊಡ್ಡ ಅಪಾರವಾದಂತಹ ಅಭಿಮಾನಿಗಳಿದ್ವು. ಮತ್ತು ಅವರು ತಮ್ಮ ನಿಲುವನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡ್ತಿರ್ಲಿಲ್ಲ, ತಮ್ಮ ಗ್ರಹಿಕೆಯನ್ನು ಅವರು ಬಿಟ್ಟುಕೊಡ್ತಿರ್ಲಿಲ್ಲ. ಒಂದು ಕಾದಂಬರಿಯನ್ನು ಬರೆಯುವ ಮೊದಲು ಆ ಸ್ಥಳಗಳಿಗೆ ಹೋಗಿ ಅಲ್ಲಿ ಆ ಜನರನ್ನು ಭೇಟಿ ಮಾಡಿ ಅಲ್ಲಿ ಅವರ ಅಭಿಪ್ರಾಯವನ್ನು ಅರಿತು ತಿಳ್ಕೊಂಡು, ಅಗತ್ಯವೆನಿಸಿದರೆ ಅಲ್ಲಿ ತಂಗಿದ್ದು ಅಲ್ಲಿಯ ಬದುಕನ್ನು ನೋಡಿ, ಅಲ್ಲಿ ಹಲವು ಸ್ಥಳದಲ್ಲಿ ಯಾವುದೇ ಪಾತ್ರಗಳ ಬಗ್ಗೆ ಜನ ಏನಂತಾರೆ ಅನ್ನೋದನ್ನು ಅಧ್ಯಯನ ಮಾಡಿ ನಂತರ ತನ್ನದೇ ಆದ ಒಂದು ಸೃಜನಶೀಲ ದೃಷ್ಟಿಕೋನದೊಂದಿಗೆ ಅವರು ಪಾತ್ರಗಳನ್ನು ಸೃಷ್ಟಿ ಮಾಡ್ತಿದ್ರು. ವಿವಾದಗಳು ಉಂಟಾದರೂ ಚಿಂತೆ ಇಲ್ಲ, ಅವರು ಅದನ್ನು ಅರ್ಗಿಸ್ತಿದ್ರು. ಎಷ್ಟೋ ಸರಿ ಆ ಪಾತ್ರಗಳ ಮೂಲಕ ತಾನು ನೆಚ್ಚಿದ, ತಾನು ಇಷ್ಟಪಟ್ಟ ಸಿದ್ಧಾಂತವನ್ನು ಹೇಳೋದಕ್ಕೆ, ಕೆಲವು ಸರಿ ಹೇರೋದಕ್ಕೂ ಕೂಡ ಅವರು ಪ್ರಯತ್ನವನ್ನು ಪಡ್ತಾ ಇದ್ರು. ಅಂತಹ ವಿಭಿನ್ನ ಶೈಲಿಯ ಬರಹಗಾರ ಎಸ್.ಎಲ್. ಭೈರಪ್ಪನವರು. ಚನ್ನರಾಯಪಟ್ಟಣ ಸಮೀಪ ಸಂತೇಶ್ವರದಲ್ಲಿ ಅವರು ಹುಟ್ಟುತ್ತಾರೆ. ಅವರ ಬಾಲ್ಯದಲ್ಲೇ ಪ್ಲೇಗಿಗೆ ಅವರ ತಾಯಿ ಮತ್ತು ಸಹೋದರರು ತೀರ್ಕೋತಾರೆ. ಆ ನಂತರ ಭೈರಪ್ಪನವರ ಯಾತ್ರೆ ಶುರುವಾಗುತ್ತೆ. ಆ ಯಾತ್ರೆ ವಿಭಿನ್ನವಾದಂತಹ ಯಾತ್ರೆ. ಶಾಲೆಗೆ ಹೋಗ್ತಾರೆ, ಯಾರ್ದೋ ಮನೆಯಲ್ಲಿ ವಾರನ್ನಕ್ಕೆ ಸೇರ್ಕೋತಾರೆ. ಆ ನಂತರ ಶಾಲೆ ಡಿಸ್ಕಂಟಿನ್ಯೂ ಮಾಡ್ತಾರೆ, ಮುಂಬೈಗೆ ಹೋಗ್ತಾರೆ, ಮುಂಬೈ ರೈಲ್ವೆ ಪೋರ್ಟರ್ ಆಗ್ತಾರೆ. ನಂತರ ಸಾಧುಗಳ ಸಖ್ಯವನ್ನ ಮಾಡ್ತಾರೆ, ಅವರ ಜೊತೆಗೆ ಕೆಲವು ಕಾಲ ಬದುಕನ್ನ ಕಳೀತಾರೆ. ಸಾಧುಗಳ ಜಗತ್ತನ್ನ ಕಂಡು ತನ್ನದೇ ಆದ ಒಂದು ಅನುಭವವನ್ನ ಪಡ್ಕೋತಾರೆ. ಆ ನಂತರ ಓದನ್ನ ಮುಂದುವರಿಸೋದಕ್ಕೆ ವಾಪಸ್ಸು ಮೈಸೂರಿಗೆ ಬರ್ತಾರೆ. ಮೈಸೂರಿಗೆ ಬಂದು ಸತ್ಯ ಮತ್ತು ಸೌಂದರ್ಯ ಕೃತಿಗೋಸ್ಕರ ಅವರು ಡಾಕ್ಟರೇಟ್ ಅನ್ನ ಪಡ್ಕೋತಾರೆ. ಹೀಗೆ ಅವರ ಅನುಭವವೇ ವಿಶಿಷ್ಟವಾದದ್ದು. ಅವರು ಬದುಕಲ್ಲಿ ದಕ್ಕಿಸ್ಕೊಂಡ ರೀತಿ, ಬದುಕಲ್ಲಿ ಅವರು ಅನುಭವವನ್ನ ಪಡ್ಕೊಂಡ ರೀತಿಯೇ ವಿಭಿನ್ನ ಮತ್ತು ಆ ಅನುಭವದ ಮೂಲಕ ವಸ್ತುಸ್ಥಿತಿಯನ್ನ, ಕಾದಂಬರಿಗಳನ್ನ, ಪಾತ್ರಗಳನ್ನ, ಸನ್ನಿವೇಶಗಳನ್ನ ಅವರು ನೋಡಿದ್ದು, ಅವರ ದೃಷ್ಟಿಕೋನವೇ ವಿಭಿನ್ನ. ಇದು ಹೇಗೆ ಭೈರಪ್ಪನವರು ಇತರೆ ಬರಹಗಾರರಿಗಿಂತ ವಿಭಿನ್ನರಾದರು ಅನ್ನೋದನ್ನ ದಾಖಲು ಮಾಡೋದಕ್ಕೆ ನಾನು ಈ ವಿಚಾರವನ್ನು ಹೇಳ್ತಿದ್ದೇನೆ. ಅವರ ಕಾದಂಬರಿಗಳು ಅಷ್ಟೇ. ಅವರು 1958ರಲ್ಲಿ ಭೀಮಕಾಯ ಕಾದಂಬರಿಯನ್ನ ಬರೆದ ಬಳಿಕ ಆ ನಂತರ ಅವರು ಹಿಂದಕ್ಕೆ ನೋಡಲೇ ಇಲ್ಲ. ವಂಶವೃಕ್ಷವನ್ನ ಬರೆದ್ರು. ವಂಶವೃಕ್ಷ ಸಿನಿಮಾ ಕೂಡ ಆಯಿತು, ಕನ್ನಡದ ಅತ್ಯಂತ ಜನಪ್ರಿಯ ಕಾದಂಬರಿ ಆಯಿತು. ಅವರು ತಮ್ಮ ವೈಯಕ್ತಿಕವಾಗಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರನ್ನ ಹೆಚ್ಚು ಇಷ್ಟಪಡ್ತಿದ್ರು. ಅವರು ನನ್ನ ಮೇಲೆ ತುಂಬ ಅಗಾಧವಾದಂತಹ ಪ್ರಭಾವವನ್ನು ಬೀರಿದ್ದಾರೆ ಅಂತ ಹೇಳ್ಕೊತಿದ್ರು. ಆ ವಂಶವೃಕ್ಷದ ನಂತರ ತಬ್ಬಲಿಯು ನೀನಾದೆ ಮಗನೇ, ನಾಯಿಯ ನೆರಳು, ಈ ಥರ ಬೇಕಾದಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಆ ಕಾಲಕ್ಕೆ ಕನ್ನಡ ಚಿತ್ರರಂಗಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತಹ ಸಿನಿಮಾಗಳಿಗೆ ಇವರು ಕಾದಂಬರಿಗಳು ಸ್ಫೂರ್ತಿಯಾದವು. ಹೀಗಾಗಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ತನ್ನ ವಿಭಿನ್ನತೆಯ ಮೂಲಕ ಅಚ್ಚೊತ್ತಿದ್ರು. ಒಂದು ದೊಡ್ಡ ಅಭಿಮಾನಿ ವೃಂದವನ್ನು, ಅಭಿಮಾನಿ ವರ್ಗವನ್ನು ಅವರು ಕಟ್ಕೊಂಡಿದ್ರು. ಅವರ ಬಹುತೇಕ ಒಲವುಗಳು ಬಲಪಂಥೀಯವಾಗಿದ್ವು ಅನ್ನುವಂತಹ ವಿಚಾರ ಕೂಡ ಮುಖ್ಯವಾಗಿತ್ತು. ಆದರೆ ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದರೆ, ಅವರ ಪರ್ವವನ್ನು ತೆಗೆದುಕೊಳ್ಳಿ, ಅವರ ಉತ್ತರಾಖಂಡ ಕೃತಿಯನ್ನು ತೆಗೆದುಕೊಳ್ಳಿ, ಅವರ ಆವರಣ ಕೃತಿಯನ್ನು ತೆಗೆದುಕೊಳ್ಳಿ, ಹಾಗೆಯೇ ಯಾನ ಎನ್ನುವಂತಹ ಕೃತಿಯನ್ನು ತೆಗೆದುಕೊಳ್ಳಿ. ಇಲ್ಲಿ ಅವರ ಪ್ರತಿ ಯಾರು ಒಪ್ಪಲಿ ಬಿಡ್ಲಿ ಬೇಕಾದಷ್ಟು ಟೀಕೆಗೆ ಅಂಶಗಳಿವೆ ಮತ್ತು ಅವರು ಬರೆದದ್ದೆಲ್ಲವನ್ನು ನಾವು ಒಪ್ಪಬೇಕು ಅನ್ನೋದಲ್ಲ. ಆದರೆ ಹೊಸ ದೃಷ್ಟಿಕೋನದ ಮೂಲಕ ಪುರಾಣವನ್ನು ಅರ್ಥೈಸುವ ಅವರ ಕಥನ ಶೈಲಿ ಮತ್ತು ಆ ಪಾತ್ರಗಳನ್ನ ಅವರು ಅರ್ಥ ಮಾಡಿಕೊಳ್ಳುವ ರೀತಿ ಇತ್ತಲ್ಲ, ಅದು ಬೆರಗು ಮೂಡಿಸುತ್ತೆ ನಮಗೆ. ಪರ್ವ ಬರುವವರೆಗೆ, ಹಾಗೇನೆ ಆವರಣ ಬರುವವರೆಗೆ, ಹಾಗೇನೆ ಅವರ ಇನ್ನಿತರೆ ಕೃತಿ ಬರುವವರೆಗೆ ಮಹಾಭಾರತ ಮತ್ತು ರಾಮಾಯಣ ಒಂದು ರೀತಿಯಲ್ಲಿ ಪೌರಾಣಿಕ ಪಾತ್ರಗಳು ಮತ್ತು ಸಾಂಪ್ರದಾಯಿಕವಾದಂತಹ ದೃಶ್ಯಗಳು, ಸಾಂಪ್ರದಾಯಿಕವಾದಂತಹ ನಡವಳಿಕೆಗಳು. ಆದರೆ ಪರ್ವ ಬಂದ ನಂತರ ಹಾಗಲ್ಲ, ಅಲ್ಲಿ ಪೌರಾಣದ ಪಾತ್ರಗಳನ್ನು ಮಾನವೀಯ ನೆಲೆಯಲ್ಲಿ, ಮಹಾಭಾರತದ ಪಾತ್ರಗಳನ್ನು ಮನುಷ್ಯ ಸಂಬಂಧದ ನೆರಳಲ್ಲಿ, ನೈತಿಕತೆಯ ನೆರಳಲ್ಲಿ, ಮತ್ತು ಅಲ್ಲಿಯ ಹೆಣ್ಣು ಪಾತ್ರಗಳನ್ನು ಲೈಂಗಿಕತೆಯ ದೃಷ್ಟಿಕೋನದೊಂದಿಗೆ ಒಂದು ರೀತಿಯಲ್ಲಿ ಬೆರಗು ಮೂಡಿಸುವಂತೆ ಪ್ರೆಸೆಂಟ್ ಮಾಡೋದಿದೆಯಲ್ಲ, ಅದಕ್ಕೆ ಸಾಕಷ್ಟು ಟೀಕೆಗಳು ಬಂದರು. ಆ ಟೀಕೆಗಳು ಬಂದ್ರೂ ಕೂಡ ಅವರು ಅದಕ್ಕೆ ಅಂಜುತ್ತಿರಲಿಲ್ಲ. ಹಾಗೇನೆ ಉತ್ತರಾಖಂಡದ ಪಾತ್ರಗಳು, ಇವೆಲ್ಲಕ್ಕಿಂತ ಹೆಚ್ಚಾಗಿ ವಿವಾದದ ಬಿರುಗಾಳಿನ ಎಬ್ಬಿಸಿದಂತಹ ಆವರಣ ಕಾದಂಬರಿಯಂತೂ ದೊಡ್ಡ ಸಂಘರ್ಷವನ್ನೇ ಎಬ್ಬಿಸ್ತು. ಜೊತೆಗೆ ಅವರು ಬಲಪಂಥೀಯ ವಿಚಾರಧಾರೆಯ ಮೂಲಕ ಮುಸ್ಲಿಂ ದ್ವೇಷಿ ಎನ್ನಿಸುವಂತಹ ಅವರ ಆರೋಪಕ್ಕೂ ಕೂಡ ಗುರಿಯಾದರು. ಆ ಆವರಣದಲ್ಲಿ ಬರುವ ಲಕ್ಷ್ಮೀ ರಜಿಯಾ ಪಾತ್ರ, ಮತ್ತಿತರೆ ಅಮೀರ್ ಎನ್ನುವಂತಹ ಪಾತ್ರ, ಎಲ್ಲೋ ಒಂದು ಕಡೆ ಮತಾಂತರ ಹೊಂದಿದಂತಹ ಯುವತಿಯ ಮೇಲೆ ತನ್ನ ಮತವನ್ನು ಹೇರೋದಕ್ಕೆ ಗಂಡ ಪ್ರಯತ್ನಿಸಿದ್ದಾನೆ ಅಂತ ಹೇಳ್ಬಿಟ್ಟು ಅವರು ಅದನ್ನು ಚಿತ್ರಿಸುವ ರೀತಿ, ಅವರು ಇಸ್ಲಾಂ ಧರ್ಮದ ಬಗ್ಗೆ ಪ್ರಿಜುಡೈಸ್ ಆಗಿದ್ದಾರೆ ಎನ್ನುವ ಟೀಕೆಗೂ ಗುರಿಯಾಯಿತು. ಕನ್ನಡದ ಪ್ರಸಿದ್ಧ ಲೇಖಕರಾದಂತಹ you are Ananthamurthy ಇದು ಅಪಾಯಕಾರಿ ಕೃತಿ ಅಂತ ಕರೆದ್ರು. ಹಾಗೇನೆ ಟಿಪ್ಪು ಸುಲ್ತಾನನ್ನ ವಿಚಾರಕ್ಕೆ ಬಂದಾಗ ಆತನೊಬ್ಬ ಮತಾಂಧನಾಗಿದ್ದ ಎನ್ನುವ ರೀತಿಯಲ್ಲಿ ಚಿತ್ರಿಸಿದ ಕಾರಣಕ್ಕೆ ಕಾರ್ನಾಡ್ ಜೊತೆಗೆ ಒಂದು ದೊಡ್ಡ ಸಂಘರ್ಷವನ್ನೇ ಎಸ್.ಎಲ್. ಭೈರಪ್ಪ ಅವರು ಸೃಷ್ಟಿ ಮಾಡಿಕೊಂಡ್ರು. ಹೀಗೆ ಅವರ ಕಾದಂಬರಿಗಳು ವಿವಾದಕ್ಕೆ ಈಡು ಮಾಡಿಕೊಡ್ತಿದ್ವು, ಸಂಘರ್ಷಕ್ಕೆ ಈಡು ಮಾಡಿಕೊಡ್ತಿದ್ವು. ಅವರು ಕೆಲವು ಸರಿ ತನ್ನ ಮೂಗಿನ ನೇರಕ್ಕೆ ಪೂರ್ವಾಗ್ರಹ ಪೀಡಿತರಾಗಿಯೂ ಬರೀತಾರೆ ಅನ್ನುವಂತಹ ಆರೋಪಕ್ಕೆ ಅವರ ಎದುರಾಳಿ ಗುಂಪು ಅವರನ್ನ ಟೀಕೆ ಮಾಡ್ತಿತ್ತು. ಆದರೆ ಇವೆಲ್ಲ ವಿಚಾರಗಳು ಅವರು ಭಾರತೀಯ ಕಾದಂಬರಿಯ ಅತ್ಯಂತ ಮುಖ್ಯ ಲೇಖಕರನ್ನಾಗಿ ಭೈರಪ್ಪ ಅವರಿಗೆ ಒಂದು ದೊಡ್ಡ ಸ್ಥಾನವನ್ನು ತಂದುಕೊಟ್ಟು, ಭೈರಪ್ಪ ಅವರು ಇವತ್ತು ನಮ್ಮ ಜೊತೆಗೆ ಅವರು ಇಲ್ಲ. ತನ್ನ ವಿಭಿನ್ನ ದೃಷ್ಟಿಕೋನದ ಮೂಲಕ, ತನ್ನ ವಿಚಾರಧಾರೆಯ ಮೂಲಕ ಭಾರತೀಯ ಸಾಹಿತ್ಯ ವಲಯವನ್ನು ಅವರು ಶ್ರೀಮಂತಗೊಳಿಸಿದ್ದಾರೆ. ದೊಡ್ಡ ದೊಡ್ಡ ಪ್ರಶಸ್ತಿ ಪುರಸ್ಕಾರಗಳು ಅವರಿಗೆ, ಪದ್ಮಶ್ರೀ, ಪದ್ಮಭೂಷಣ, ಸರಸ್ವತಿ ಸಮ್ಮಾನಂತಹ ಶ್ರೇಷ್ಠ ಪ್ರಶಸ್ತಿಗಳು ಅವರಿಗೆ ಬಂದಿವೆ. ಕಳೆದ ಕೆಲವು ದಿನಗಳ ಮೊದಲು ಅವರಿಗೆ ಸ್ವಲ್ಪ ಅನಾರೋಗ್ಯ ಉಂಟಾಗಿತ್ತು, ಅವರು ಆಸ್ಪತ್ರೆಗೆ ಸೇರಿದ್ರು. ಇಂದು ಮಧ್ಯಾಹ್ನ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಅನ್ನುವ ಮಾಹಿತಿ ಬಂದಿದೆ. ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.